ಮಾಡಿ ಮಾಡಿ ಐನೂರು ಫಸ್ಟ್ ಮಾಡಲಿ. ಈ ತಡೆ ಬಿದ್ದು ಕಾಸು ನನಗೆ, ನಿಮಗೆಲ್ಲ.
500
ಇವರ ದೇವರಾಜ ಸಮುದ್ರ ಪಂಚಾಯಿತಿಯ ನಮ್ಮ ಕಾಮನೂರು ಗ್ರಾಮದಲ್ಲಿ ಇವತ್ತೇನು ಮನೆ ಮನೆಗೆ ಇದು ನೀರು ಕೊಡೋ ಕಾರ್ಯಕ್ರಮವನ್ನು, ಜಲಜೀವನ್ JJM ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿ, ಇವತ್ತಿಂದ ಕೇವಲ ಇನ್ನೊಂದು 1.5 ತಿಂಗಳಲ್ಲಿ ಸೊ ಮನೆ ಮನೆಗೆ ಒಂದು ಟ್ಯಾಪ್ ಹಾಕಿ, ಒಂದು ಬೋರ್ವೆಲ್ ಹಾಕಿ, ಪಂಪ್ ಸೆಟ್ ಹಾಕಿ ಮನೆ ಮನೆಗೂ ವಾಟರ್ ಕೊಡೋ ಕಾರ್ಯಕ್ರಮವನ್ನು ಸುಮಾರು ಓವರ್ ಟ್ಯಾಂಕ್ ಮಾಡಿ ಒಂದು 56 ಲಕ್ಷ ರೂಪಾಯಿ ಕಾಮಗಾರಿಯನ್ನು ಇವತ್ತೇನು ಉದ್ಘಾಟನೆ ಮಾಡ್ತಾಯಿದ್ದೀವಿ. ಸೊ ನನ್ನ ಸ್ನೇಹಿತ ಮತ್ತು ನನ್ನ ತಮ್ಮನಾದ ಮನು ಅವರು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದಾರೆ. ಎಲ್ಲ ನನ್ನ ಕಾಮನೂರು ಗ್ರಾಮದ ಎಲ್ಲ ಗ್ರಾಮಸ್ಥರು ಕೂಡ ಇದಕ್ಕೆ ಸ್ಪಂದಿಸಿ, ಸೊ ಏನೇ ಕಾಂಟ್ರವರ್ಸಿ ಇದ್ರೂ ಕೂಡ ಸ್ವಲ್ಪ ಸ್ಪಂದಿಸಿ ವರ್ಕ್ ಬೇಗ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಎಲ್ಲ ನಮ್ಮ ನಾಯಕರು ಒಗ್ಗೂಡಿ, ನಮ್ಮ AW ಎಲ್ಲ ಒಗ್ಗೂಡಿ, ನಮ್ಮ ಕಾಂಟ್ರಾಕ್ಟ್ ಜೊತೆ ಒಗ್ಗೂಡಿ ಬಂದು ಈ ಕಾರ್ಯಕ್ರಮ ಪೂಜೆಯನ್ನು ನೆರವೇರಿಸಿ ಹೋಗ್ತಾ ಇದ್ದೀವಿ. ಆದಷ್ಟು ಬೇಗ ಈ ಕಾರ್ಯಕ್ರಮ ಮುಂದೋಗ್ಲಿ, ಬೇಗ ಬೇಗ ಮುಗಿಲಿ. ಮನೆ ಮನೆಗೂ ನೀರು ಬರೋ ಕಾರ್ಯಕ್ರಮಕ್ಕೆ ಮತ್ತೆ 1.5 ತಿಂಗಳಲ್ಲಿ ಬಂದು ಟ್ಯಾಪ್ ಆನ್ ಮಾಡೋ ಮುಖಾಂತರವಾಗಿ ಮನೆ ಮನೆಗೂ ನಲ್ಲಿ ನೀರು ಬರೋ ಮುಖಾಂತರವಾಗಿ ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಸ್ಕೀಮ್ನಲ್ಲಿ ಇವತ್ತು ಸುಮಾರು ನನ್ನ ತಾಲೂಕಿಗೆ 258 ಕೋಟಿ ಆಲ್ರೆಡಿ ಅನುದಾನವನ್ನು ಬಿಡುಗಡೆ ಆಗಿದೆ. 192 ಹಳ್ಳಿಗಳಲ್ಲಿ ಆಗಲೇ ವರ್ಕ್ ಚಾಲ್ತಿಯಲ್ಲಿದೆ. ಸಾಕಷ್ಟು ಹಳ್ಳಿಗಳಲ್ಲಿ ಕಂಪ್ಲೀಟ್ ಆಗಿದೆ. ನಮ್ಮ ಟಾರ್ಗೆಟ್ 6 ಮಂತಲ್ಲಿ 372 ಹಳ್ಳಿಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಮುಂದುವರಿಸಿ ನೀರಿನ ಸಮಸ್ಯೆ ಬಗೆಹರಿಸೋದು ಆದ್ಯ ಕರ್ತವ್ಯವನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ಶ್ರೀ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಕಾಮನೂರು ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಜೈ ಶ್ರೀರಾಮ್.
ಮತ್ತೊಂದು ವಿಷಯ ಅಂತಂದ್ರೆ, ಏನು ನಾವು ಅನುಮೋದನೆಯನ್ನು ಕೊಟ್ಟಿದ್ವಿ, ರಸ್ತೆ ಅಗಲೀಕರಣ ಮತ್ತು ರಸ್ತೆಗಳ ಡಾಂಬರೀಕರಣಕ್ಕೆ ಏನು ಕೊಟ್ಟಿದ್ವಿ. ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟಿಂದ ಮೊನ್ನೆ ಬಜೆಟಲ್ಲಿ 8,500 ಕೋಟಿಯನ್ನು ಕರ್ನಾಟಕ ಕೊಟ್ಟಿದ್ದಾರೆ. ಇಡೀ ಕರ್ನಾಟಕಕ್ಕೆ ನನಗೂ ಕೂಡ 50 ಎಕರೆಗಳ 50 ಕಿಲೋಮೀಟ್ರನ್ನ ನನಗೂ ಬಿಡುಗಡೆ ಆಗಿದೆ. ಸ್ಟೇಟ್ ಗೌರ್ಮೆಂಟ್ 25 ಕಿಲೋಮೀಟ್ರು ಹಾಗೂ ಸೆಂಟ್ರಲ್ ಗೌರ್ಮೆಂಟಿಂದ 50 ಕಿಲೋಮೀಟ್ರು, 75 ಕಿಲೋಮೀಟ್ರ್ ಡಾಂಬರೀಕರಣ ಮಾಡಲಿಕ್ಕೆ, ಪ್ರತಿ ಹಳ್ಳಿಯಲ್ಲೂ ಕೂಡ ಡಾಂಬರೀಕರಣ ಮಾಡಲಿಕ್ಕೆ ಏನು ಇದು ಕೋರಿದ್ವಿ, ಅದು ಅನುದಾನವನ್ನು ಬಿಡುಗಡೆ ಆಗಿದೆ. ಈಗಾಗಲೇ ನಾವು ಇದು ರೆಡಿ ಮಾಡಿ ವರದಿಯನ್ನು ರೆಡಿ ಮಾಡಿ ಕಳಿಸ್ತಕ್ಕಂಥದ್ದು. ಬಹುಶಃ 75 ಕಿಲೋಮೀಟರ್ ಏನಾದರೆ ಮುಳಬಾಗಿಲು ತಾಲೂಕಲ್ಲಾದರೆ ಬಹುಶಃ ಎಲ್ಲೂ ನಮಗೆ ಮಣ್ಣು ರೋಡ್ ಕಾಣಿಸೋದಿಲ್ಲ, ಎಲ್ಲೂ ಮಣ್ಣು ರೋಡ್ ಕಾಣಿಸೋದಿಲ್ಲ.
ನಮ್ಮ ರೋಡ್ ಇದೆ ಸ್ವಾಮಿ, ದಯವಿಟ್ಟು ಅದಕ್ಕೊಂದು ರೋಡ್ ಹಾಕ್ಕೊಡ್ತೀವಿ.
ಸಾಕಷ್ಟು ನನಗೆ ಸಾಕಷ್ಟು ದೂರಲ್ಲಿ ಬರ್ತಾ ಇತ್ತು. ಈ ಥರ ಹಳ್ಳಿ ಕಡೆ ಹೋದಾಗ 15-20 ವರ್ಷ ಆಗಿದ್ದು, ಅದಕ್ಕೆಲ್ಲ ಇವತ್ತು ಒಳ್ಳೆ ಕಾಲ ಬಂದಿದೆ ಅಂತ ಅನ್ಕೊತೀನಿ. ಸೊ ಬಹುಶಃ ಇವತ್ತು ಹಳ್ಳಿಗಾಡು ಪ್ರದೇಶಕ್ಕೆ ಇವತ್ತು ಒತ್ತು ಕೊಟ್ಟು ಇವತ್ತು ನಮಗೆ ಆದ್ಯತೆ ಕೊಟ್ಟಿದ್ದಾರೆ. ಬಹುಶಃ ಸೆಂಟ್ರಲ್ ಗೌರ್ಮೆಂಟಿಂದ 50 ಕಿಲೋಮೀಟ್ರು, ಸ್ಟೇಟ್ ಗೌರ್ಮೆಂಟಿಗೆ 25 ಕಿಲೋಮೀಟ್ರು ವರದಿಯನ್ನು ರಿಪೋರ್ಟ್ ಮಾಡಿ ಕಳಿಸ್ತಾ ಇದ್ದೀವಿ. ಬಹುಶಃ ನಾನು ಮುಳಬಾಗಿಲು ತಾಲೂಕಲ್ಲಿ ಎಲ್ಲೂ ನನಗೆ ಮುಂದಿನ ದಿವಸಗಳಲ್ಲಿ ಯಾವುದೂ ಆ ಥರ ಕಾಣಿಸಲ್ಲ ಅಂದ್ಕೊಂಡಿದ್ದೀನಿ. ಸೊ ಅದು ಕೂಡ ಸರ್ಕಾರಕ್ಕೆ ಮತ್ತು ಘನ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಮಾಡ್ಕೊಡ್ತೀನಿ,
ಇಲ್ಲಿದೆ.
ಮಾಡ್ಕೊಡ್ತೀನಿ.
ಆಯ್ಕೆಯಾಗಿರುವ ನಮ್ಮ ಮಂಜಣ್ಣವರು ಕಾಮನೂರು ಗ್ರಾಮಕ್ಕೆ ಭೇಟಿ ನೀಡಿರ್ತಾರೆ. ಅವರಿಗೆ ನಮ್ಮ ಗ್ರಾಮಸ್ಥರು 3 ಸಲ ಸೋತಾಗ ಚುನಾವಣೆಯಲ್ಲಿ ಮತ್ತು MP ಚುನಾವಣೆಯಲ್ಲಿ ಅತ್ಯಧಿಕ ಮತಗಳನ್ನು ಕೊಟ್ಟು ಜಯಗಳಿಸಿರುತ್ತೇವೆ.
ಎರಡೂರು.
ಎರಡೂರು ಸಂದಟ್ಟಿ ಕಾಮನೂರು ಒಂದೇ ಬೂತ್ ತಾನೇ ಅದು. ಸಂದಟ್ಟಿ ಕಾಮನೂರು ಸೇರಿ ಒಂದೇ ಬೂತ್.
ನಾವೆಲ್ಲ ಕಾಪ್ ಮಾಡ್ಕೊಂಡ್ಬಿಟ್ರೆ.
ಇಲ್ಲ ಸ್ವಾಮಿ, ಬೂತ್ ಅದೇ. ಅವರು ನಮ್ಮ ಅಣ್ಣ.
ಅವರು ಇದ್ದಾರೆ.